ನಮಗೆಲ್ಲ ಗೊತ್ತಿದ್ದಂಗೆ ಎಲ್ಲ ಹಬ್ಬಗಳು ಬರ್ತದೆ. ಕರ್ನಾಟಕ ರಾಜ್ಯೋತ್ಸವ ಅಂದ್ರೆ ಒಂಥರ ನಮಗೆ ನಾಡು ಹಬ್ಬ ಇದ್ದಂಗೆ. ಬೇರೆ ಎಲ್ಲ ಸಮಾಜದಲ್ಲೂ ಬೇರೆ ಬೇರೆ ಹಬ್ಬ ಬರ್ತದೆ. ನಮ್ಮ ಹಿಂದೂ ಸಮಾಜದಲ್ಲಿ ಉಗಾದಿ ಹಬ್ಬ ಇರಲಿ, ನವರಾತ್ರಿ ಹಬ್ಬ ಇರಲಿ, ಕ್ರಿಸ್ಮಸ್ ಇರಲಿ, ದೀಪಾವಳಿ ಇರಲಿ, ರಂಜಾನ್ ಇರಲಿ, ಎಲ್ಲ ಹಬ್ಬಗಳು ನಾವು ಎರಡರಿಂದ ಮೂರು ದಿನ ಮೇಲೆ ಯಾರೂ ಆಚರಿಸಲ್ಲ. ಒಂದೇ ಒಂದು ಹಬ್ಬ ಅಂದ್ರೆ ನಾವು ವರ್ಷದಲ್ಲಿ ಹನ್ನೊಂದು ತಿಂಗಳು ಯಾವ್ದಾದ್ರು ಹಬ್ಬ ಮಾಡ್ತೀವಿ ಅಂದ್ರೆ ಅದು ಕರ್ನಾಟಕ ರಾಜ್ಯೋತ್ಸವ ಹಬ್ಬ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ವಿಶೇಷವಾಗಿ ನಮ್ಮ chamarajpete ಅಂತಂದ್ರೆ ಇತಿಹಾಸ ಕರ್ನಾಟಕ ರಾಜ್ಯೋತ್ಸವ ಮಾಡೋದ್ರಲ್ಲಿ ನಮ್ಮ ಅಪೋಲೋ ಚಂದ್ರಶೇಖರ್ ಇವತ್ತಿಂದ ಇಲ್ಲ, ಬಹಳ ವರ್ಷದಿಂದನೂ ಅಪೋಲೋ ಚಂದ್ರಶೇಖರ್ ಅವರು ಕನ್ನಡ ರಾಜ್ಯೋತ್ಸವನ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ತಂತು. ಏನಂದ್ರೆ ನನ್ನ ವಿಧಾನಸೌಧದಲ್ಲಿ ನಮ್ಮ ಮನೆ ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿಗಳೇ ನಮ್ಮ ಜಾತ್ರೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ, ಚೆನ್ನಾಗಿತ್ತು ಅದು. ಅದಕ್ಕಿಂತ ಇದು ಚೆನ್ನಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಒಂದ್ ಗಂಟೆ ನಾನು ಮುಖ್ಯಮಂತ್ರಿ ಕೂತಿದ್ವಿ, ಬಹಳ ಚೆನ್ನಾಗಿತ್ತು ಅದನ್ನು. ಅದಕ್ಕಿಂತ ಚೆನ್ನಾಗಿ ಅದ್ದೂರಿಯಾಗಿ ಬರ್ತಾ ಬರ್ತಾ ಪ್ರತಿ ವರ್ಷ ಅಪೋಲೋ ಚಂದ್ರಶೇಖರ ನಾನು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮನ ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ. ಮುಂದಿನ ದಿನದಲ್ಲಿ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು. ನನ್ನ ಸಹಕಾರ ಬೆಂಬಲ, ಸರ್ಕಾರ ಇರಲಿ ಸರ್ಕಾರ ಹೋಗ್ಲಿ, ಈ ಕಾರ್ಯಕ್ರಮ ಅಂತೂ ನಾನು ಅಪೋಲೋನ ಇರೋವರೆಗೂ ನಿಲ್ಸೋದ್ ಪ್ರಶ್ನೆನೇ ಬರಲ್ಲ. ಅದೇನಾಗಲಿ ಮುಂದಿನ ದಿನದಲ್ಲಿ ಇದಕ್ಕಿಂತ ಚೆನ್ನಾಗಿ ಆಚರಿಸ್ಬೇಕಂತ ಆ ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಒಂದನೇ ತಾರೀಕಿಗೆ kannada rajyotsava ಪ್ರತಿ ವರ್ಷ ಅಪೋಲೋನ ಆಚರಿಸ್ಕೊಂಡು ಬರ್ತಾ ಇದ್ರು. ಈ ಬಾರಿ ನನ್ನ ಅನಿಸಿಕೆ ಮೊದಲೇ ಬಾರಿ ಇದು ಅಪೋಲೋನ ಅವರು ಇಲ್ಲ, ನಾನು ನೀವು ಇರಲೇಬೇಕಾಗ್ತದೆ, ಈ ಬಾರಿ ನಿಮ್ಗೋಸ್ಕರ ನಾನು ಮೂವತ್ತನೇ ತಾರೀಕಿನ ಕಾರ್ಯಕ್ರಮ ಹಮ್ಮಿಕೊಡ್ತೀನಿ. ಕಾರಣ ಅಂದ್ರೆ ಅದು ನಿಮ್ಮೆಲ್ಲ ಆಶೀರ್ವಾದದಿಂದ, ನೀವೆಲ್ಲ ಭಿಕ್ಷೆ ಕೊಟ್ಟಿದ್ದ ಕಾರಣಕ್ಕೆ, ನಾನು chamarajpete ಶಾಸಕ ಮಾಡಿದ ಕಾರಣಕ್ಕೆ ನಾನು ಇವತ್ತು ಸಚಿವನಾಗಿ ಸರ್ಕಾರದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದು ಯಾರಿಂದ? ದೇವರಾದ್ಮೇಲೆ ನಾನು chamarajpete ಮತದಾರರು ಆ ಭಿಕ್ಷೆ ಕೊಟ್ಟಿದ್ದ ಕಾರಣಕ್ಕೆ ಇವತ್ತು ಸಚಿವನಾಗಿ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದು ನಿಮ್ಮಿಂದ. ನೀವು ಎಂ ಎಲ್ ಎ ಮಾಡಿಲ್ಲ ಅಂದ್ರೆ ನನ್ನ ಮಂತ್ರಿ ಆಗಕ್ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮೆಲ್ಲ ಭಿಕ್ಷೆಯಿಂದ ಇವತ್ತು ನಾನು ಸಚಿವನಾಗಿ ಸೇವೆ ಮಾಡೋದು ಅವಕಾಶ ಕೊಟ್ಟಿದ್ದೀನಿ. ಒಂದ್ ನಾನು chamarajpete ಮತದಾರರಿಗೆ ಒಂದ್ ಮಾತು ಹೇಳ್ತೀನಿ. chamarajpete ಅಂದ್ರೆ zameer ahmed khan ಮನೆ ಮಗ ಅಂತ ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಐದು ಬಾರಿ ನನ್ನ ಎಂ ಎಲ್ ಎ ತಾವು ಮಾಡಿದ್ದೀರಾ. ಒಂದ್ ಮಾತು ಹೇಳ್ತೀನಿ, chamarajpete ಯಾರು ನನ್ನಿಂದ ಯಾವತ್ತೂ ನನ್ನ chamarajpete ಮತದಾರರು ದೇವರು ತಲೆ ಬಗ್ಸದ್ ಕೆಲಸ ಮಾಡಲ್ಲ. ಯಾವತ್ತಿದ್ರು ನಮ್ ನೋಡ್ರಿ ಎಂ ಎಲ್ ಎ ಅಂತ ಕೆಲಸ ಮಾಡ್ತಾರಂತ ತಾವೆಲ್ಲ ತಲೆ ಎತ್ತಿರ್ಬೇಕು ಅಂತ ಕೆಲಸವನ್ನ ಮಾಡ್ತೀನಿ. ನಮ್ ದೇವ್ರು ನನ್ಗೆ ಅವಕಾಶ ಕೊಟ್ಟಾದ್ಮೇಲೆ ವಸತಿ ಏನಕ್ಕಂದ್ರೆ ನಾನು ಹೇಳ್ಕೊಡಕ್ ನನ್ಗೆ ಹೆಮ್ಮೆ ಆಗ್ತದೆ. ತಾವು ನಾಲ್ಕು ಜನಗಳಿಗೆ ಹೇಳ್ಬೇಕಾಗ್ತದೆ, ಏ ನೋಡ್ರಿ ನಾವು ಮಾಡಿರೋದು ಎಂ ಎಲ್ ಎ, ನಮ್ಮ ಮಗ ನೋಡ್ರಿ ಇಂಥ ಕೆಲಸ ಮಾಡ್ತಾರಂತ ತಾವು ನಾಲ್ಕು ಜನಕ್ಕೆ ಹೇಳ್ಬೇಕಾಗ್ತದೆ. ತಾವು ಎಂ ಎ ಎಂ ಎಲ್ ಎ ಮಾಡ್ಬೇಕು ಕೂತ್ಕೊಬರೋಣ.
ತಾವು ಎಂ ಎಲ್ ಎ ಮಾಡಿದಾದ್ಮೇಲೆ ಭಗವಂತ ನನಗೆ ವಸತಿ ವಸತಿ ಮಂತ್ರಿಯಾಗಿ ನಾನು ಕೇಳಿ ತಗೊಂಡೆ. ಮನೆ ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಇರುವಂತ ನಾನು ಬಡವ್ರ ಸೇವೆ ಮಾಡ್ಬೇಕು ಸರ್, ನಾನು ವಸತಿನೇ ಬೇಕಂತ ಹೇಳ್ಬಿಟ್ಟು ನಾನು ವಸತಿ ಮಂತ್ರಿನ ಮನೆ ಮುಖ್ಯಮಂತ್ರಿಗಳು ತವ ನಾನು ಕೇಳಿ ತಗೊಂಡಿದ್ದೆ. ಕಾರಣ ಅಂದ್ರೆ ಬಡವರು ಇಡೀ ರಾಜ್ಯದಲ್ಲಿ ಬಡವರಿಗೆ ಸೇವೆ ಮಾಡ್ಬೋದು, ಒಳ್ಳೇದು ಮಾಡ್ಬೋದು ಅಂತ ಹಿನ್ನೆಲೆಯಲ್ಲಿ ನಾನು ವಸತಿನೇ ಬೇಕಂತ ತಗೊಂಡೆ. ನಾನು ವಸತಿ ವಸತಿ ಮಂತ್ರಿ ಆದ್ಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ ಇವತ್ತು ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟಲ್ಲಿ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಸ್ಲಂ ಬೋರ್ಡ್ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸಿದ್ದರಾಮಯ್ಯ ಪೀರಿಯಡ್ ಅಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಅದೇ ತರ Rajiv Gandhi A S P scheme ಅಂತ ಅರವತ್ತೆಂಟು ಸಾವಿರದ ಆರ್ನೂರು ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರದ ಮೂವತ್ತು ಸಾವಿರದ ಮೂವತ್ತೆರಡು ಸಾವಿರದ ಆರ್ನೂರು ಮನೆಯನ್ನು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಒಂದೂವರೆ ವರ್ಷ ಗೊತ್ತಾಗಿದ್ರು. ಅವರು ಒಂದ್ ಮನೇನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೇನೂ ಕೊಡಕ್ ಸಾಧ್ಯ ಆಗಿಲ್ಲ. ಅದಾದ್ಮೇಲೆ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವರು ಒಂದ್ ಮನೆ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೇನೂ ಕೊಡಕ್ ಸಾಧ್ಯ ಆಗಿಲ್ಲ. ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಅವರು ಎರಡು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವರು ಸ್ಲಂ ಬೋರ್ಡ್ ಅಲ್ಲಿ ಇರ್ಲಿ, ರಾಜೀವ್ ಗಾಂಧಿಯಲ್ಲಿ ಇರ್ಲಿ, ಒಂದ್ ಮನೇನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೇನೂ ಒಂದ್ ಮನೇನೂ ಕೊಡಕ್ ಸಾಧ್ಯ ಆಗಿಲ್ಲ.